ಸೋಲಿನಿಂದ ಅವಮಾನ ಅಲ್ಲ, ಅನುಭವ ತುಂಬ ಕಲಿತೀರಿ. ನೀನು ಸಾಧಿಸಲಾರೆ ಎಂದು ತಿರಸ್ಕರಿಸಿದವರು ನಾಳೆ ನಿನ್ನ ಯಶಸ್ಸನ್ನ ನೋಡಿ ಆಶ್ಚರ್ಯ ಪಡ್ತಾರೆ. ನಾವು ಜೀವನದಲ್ಲಿ ಎಷ್ಟೇ ಜಾಣರಾಗಿದ್ರು, ಎಷ್ಟೇ ಪರಿಶ್ರಮ ಪಟ್ಟರು, ನಿಜವಾದ ಸೋಲು ಎದುರಾದಾಗ ಮಾತ್ರ ನಮ್ಮ ಸಾಮರ್ಥ್ಯದ ಪರೀಕ್ಷೆ ಆಗುತ್ತೆ. ನೀವು ಕನಸು ಕಾಣ್ತೀರಾ, ನೀವು ಪ್ರಯತ್ನಿಸ್ತೀರಾ, ಆದ್ರೆ ನೀವು ಪುನಃ ಪುನಃ ಸೋತಿದ್ದೀರಾ. ಇದನ್ನೇ ಜೀವನದ ಕೊನೆಯ ಹಂತ ಎಂದು ಭಾವಿಸುವ ಮುನ್ನ ಈ ವಿಡಿಯೋವನ್ನು ನೋಡಿ. ನಿಮ್ಮ ಸೋಲು ನಿಮಗೆ ಅವಮಾನವೋ ಅಥವಾ ಹೊಸ ಸಾಧನೆಯ ಹಾದಿಯೋ, ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಉತ್ತರ ಸಿಗಲಿದೆ. ಮೊದಲನೇದಾಗಿ, ಸೋಲು ಜೀವನದ ಒಂದು ಅವಿಭಾಜ್ಯ ಅಂಗ. ಈ ಜಗತ್ತಿನಲ್ಲಿ ಹುಟ್ಟಿ ಸೋಲಿಲ್ಲದೆ ಯಶಸ್ಸು ಕಂಡ ವ್ಯಕ್ತಿ ಯಾರಿದ್ದಾರೆ? ಒಬ್ಬ ರಾಜಕಾರಣಿ, ಉದ್ಯಮಿ, ಕಲಾವಿದ, ವಿಜ್ಞಾನಿ, ಕ್ರೀಡಾಪಟು ಯಾರೇ ಇರಲಿ, ಹಲವು ಬಾರಿ ಸೋತಿದ್ದಾರೆ. ಆದರೆ ಸೋಲು ಅವರನ್ನ ಕುಗ್ಗಿಸ್ಲಿಲ್ಲ. ಅವರ ಹುಮ್ಮಸ್ಸು, ಪುನಃ ಪ್ರಯತ್ನಿಸುವ ಸಾಮರ್ಥ್ಯ ಮತ್ತು ಮನೋಬಲ ಅವರನ್ನ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡ್ತು. ಯಾರಾದರೂ ನೀವು ಸೋತಿದ್ದಕ್ಕಾಗಿ ಅವಮಾನಿಸಿದ್ರೆ ಅದನ್ನ ನಿಮ್ಮ ಹೊಸ ಅವಕಾಶ ಎಂದು ಪರಿಗಣಿಸಿ. ಎರಡನೇದಾಗಿ, ಸೋಲಿನಿಂದ ಕಲಿಯುವ ಐದು ದೊಡ್ಡ ಪಾಠಗಳು. ಮೊದಲನೇದು, ಸೋಲು ನಿಮ್ಮ ಕ್ಯಾರೆಕ್ಟರ್ ಬಿಲ್ಡ್ ಮಾಡುತ್ತೆ. ನೀವು ಸೋತಾಗ ನಿಮ್ಮ ನೈಜ ವ್ಯಕ್ತಿತ್ವ ಬೆಳಕಿಗೆ ಬರುತ್ತೆ. ನೀವು ಮತ್ತೆ ಎದ್ದು ನಿಲ್ಲಲು ಸಿದ್ಧರಾಗಿದ್ದೀರೋ ಅಥವಾ ಬದುಕನ್ನು ಒಪ್ಕೊಂಡು ಮುಂದೆ ಹೋಗ್ತೀರೋ ಅದು ನಿಮ್ಮ ಕೈಲಿದೆ. ಎರಡನೇದಾಗಿ, ಸೋಲು ನಿಮಗೆ ಹೊಸ ಮಾರ್ಗ ತೋರಿಸುತ್ತೆ. ನೀವು ಹಳೆಯ ತಂತ್ರ ಉಪಯೋಗಿಸಿ ಸೋತಿದ್ರೆ ಹೊಸ ದಾರಿ ಹುಡುಕಿ. ನೀವು ಯಾವಾಗಲೂ ಗೆಲ್ತಾನೆ ಇದ್ರೆ ನೀವು ಹೊಸ ಪಾಠ ಕಲಿಯೋದಿಲ್ಲ. ಮೂರನೇದಾಗಿ, ಸೋಲು ನಿಮ್ಮೆದುರಿಗೆ ನಿಜವಾದ ಸ್ನೇಹಿತರನ್ನ ಪರಿಚಯಿಸುತ್ತೆ. ನೀವು ಗೆದ್ದಾಗ ಎಲ್ಲರೂ ನಿಮ್ ಜೊತೆಗಿರ್ತಾರೆ. ನೀವು ಸೋತಾಗ ನಿಮ್ ಜೊತೆ ಯಾರು ಹೆಗಲ್ ಕೊಡ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾಲ್ಕನೇದಾಗಿ, ಸೋಲಿನ ಶಕ್ತಿ. ಸೋಲು ನಿಮ್ಗೆ ಸಾಧನೆಯ ಮೆಟ್ಟಿಲುಗಳ ಮಹತ್ವವನ್ನು ಅರ್ಥ ಮಾಡಿಸುತ್ತೆ. ನೀವು ಯಾವತ್ತೂ ಸೋಲುವುದಿಲ್ಲ ಎಂದು ಭಾವಿಸಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಅಂತ ಈ ಜೀವನ ಸಾಬೀತುಪಡಿಸುತ್ತೆ. ಐದನೇದು, ಸೋಲಿನ ಅನುಭವದಿಂದ ಮಹಾ ಗೆಲುವು ಗಳಿಸಬಹುದು. ಒಬ್ಬ ವಿಜ್ಞಾನಿ ಹತ್ತಾರು ಬಾರಿ ಪ್ರಯತ್ನ ಮಾಡಿದ್ರೂ ವಿಫಲನಾದ. ಆದ್ರೆ ತನ್ನ ಪ್ರಯತ್ನವನ್ನು ಎಚ್ಚರಿಕೆಯಿಂದ ಹೊಸ ರೀತಿಯಲ್ಲಿ ಮಾಡಿ ಪ್ರಪಂಚದ ಪರಿಪಕ್ವ ಆವಿಷ್ಕಾರವನ್ನು ಕಂಡುಕೊಳ್ತಾನೆ. ಒಬ್ಬ ರಾಜಕಾರಣಿ ಅನೇಕ ಬಾರಿ ಚುನಾವಣೆಯಲ್ಲಿ ಸೋತಿದ್ರು ಕೊನೆಗೊಂದು ದಿನ ಗೆಲುವು ಸಾಧಿಸಿ ದೇಶದ ಉನ್ನತ ಹುದ್ದೆಗೆ ಹೋಗ್ತಾನೆ. ಒಬ್ಬ ನಟ ಸಿನಿಮಾದಲ್ಲಿ ಮೊದಲ ಹಲವು ವರ್ಷಗಳು ಚಿಕ್ಕ ಪಾತ್ರಗಳಲ್ಲಿ ಕಾಣಿಸ್ಕೊಂಡು ಹಂತ ಹಂತವಾಗಿ ಅವನು ತನ್ನ ಶಕ್ತಿ, ನಂಬಿಕೆ ಮತ್ತು ಕರಿಯರ್ ಬಿಲ್ಡ್ ಮಾಡಿಕೊಂಡು ಇಂಡಸ್ಟ್ರಿಯ ಟಾಪ್ ನಟರಲ್ಲಿ ಒಬ್ಬನಾಗಿರ್ತಾನೆ. ನಿಮ್ಗೆ ಈಗಲೂ ಸೋಲಿನ ಬಗ್ಗೆ ಬೇಸರವಾಗ್ತಿದೆಯಾ? ಮೂರನೇದಾಗಿ, ಸೋಲು ನಿಮ್ಮನ್ನ ಪರಿವರ್ತಿಸಲು ಬರುವ ಸುವರ್ಣಾವಕಾಶ. ಹಿಂದಿನ ದೋಣಿಯತ್ತ ನೋಡುವ ಬದಲು ಹೊಸ ದಾರಿ ಹುಡುಕಿ. ಜನರು ನಿಮ್ಮನ್ನ ವಿಶ್ಲೇಷಣೆ ಮಾಡ್ತಾರೆ, ಆದ್ರೆ ನೀವು ನಿಮ್ಮನ್ನ ಅರ್ಥ ಮಾಡ್ಕೊಳ್ಬೇಕು. ನೀವು ಎಷ್ಟು ಸಾರಿ ಬೀಳ್ತಿದ್ದೀರೋ ಅದು ಮುಖ್ಯವಲ್ಲ, ನೀವು ಎಷ್ಟು ಬಾರಿ ಎದ್ದು ನಿಲ್ತೀರೋ ಅದೇ ಮುಖ್ಯ. ನೀನು ಸೋತಿದೀಯಾ, ಹಾಗಾದ್ರೆ ಅದನ್ನೇ ಗೆಲುವಿನ ಮೊದಲ ಹೆಜ್ಜೆಯನ್ನಾಗಿ ಪರಿಗಣಿಸು. ನಾಲ್ಕನೇದಾಗಿ, ಸೋಲು ಹೇಗೆ ಹೊಸ ಯಶಸ್ಸಿಗೆ ದಾರಿ ತೋರಿಸುತ್ತೆ. ಮೊದಲನೇದಾಗಿ, ಸೋಲಿನಿಂದ ಹೊಸ ದಾರಿ ಅರಿತು ಮುಂದುವರಿಯಿರಿ. ನಿಮ್ಮ ಪ್ರಯತ್ನ ಪೂರ್ತಿಯಾಗಿ ವಿಫಲವಾಗಿಲ್ಲ. ನೀವು ಏನಾದರೂ ಚಿಕ್ಕ ತಪ್ಪು ಮಾಡಿದ್ದೀರಾ, ಅದನ್ನು ಪರೀಕ್ಷಿಸಿ. ಹೊಸ ಪ್ಲಾನ್ ಮಾಡಿ, ಹೊಸ ದಾರಿ ಹುಡುಕಿ.
ಎರಡನೇದಾಗಿ, ಸೋಲು ನಿಮ್ಮ ಆತ್ಮವಿಶ್ವಾಸವನ್ನು ಪರೀಕ್ಷೆ ಮಾಡುತ್ತೆ. ಒಂದು ದಾರಿ ಮುಚ್ಚಿದ್ರೆ ಹೊಸ ದಾರಿ ತೆರೆದುಕೊಳ್ಳುತ್ತೆ. ಯಾರಾದರೂ ತಮ್ಮ ಸೋಲನ್ನು ಒಪ್ಕೊಂಡು ಮತ್ತೆ ಪ್ರಯತ್ನ ಮಾಡದೇ ಇದ್ರೆ ಅದೇ ಅವರ ಜೀವನದ ಅತಿ ದೊಡ್ಡ ಸೋಲು. ಮೂರನೇದಾಗಿ, ಸೋಲಿನ ಸಮಯದಲ್ಲಿ ಪ್ರೇರಣಾದಾಯಕ ಕಥೆಗಳನ್ನು ಓದಿ. ನೀವು ಸೋತಿದ್ದರೆ ಜಗತ್ತಿನ ದೊಡ್ಡ ದೊಡ್ಡ ಸಾಧಕರೆಲ್ಲ ತಮ್ಮ ಜೀವನದಲ್ಲಿ ಸವಾಲುಗಳನ್ನು ಹೇಗೆ ಎದುರಿಸಿದ್ದಾರೆ ಎಂಬ ಕಥೆಗಳನ್ನು ಓದಿ. ನೀನ್ ಸೋತ್ರೆ ಜಗತ್ತು ನಗುತ್ತೆ, ಆದರೆ ನೀನ್ ಗೆದ್ರೆ ಜಗತ್ತೇ ನಿನ್ನನ್ನು ಮೆಚ್ಚುತ್ತೆ. ನಾಲ್ಕನೇದಾಗಿ, ನಿಮ್ಮ ಸೋಲು ನಿಮ್ಮ ಹಿಂಬಾಲಕರಿಗೆ ಪಾಠವಾಗಲಿ. ನೀವು ಒಮ್ಮೆ ಯಶಸ್ಸು ಕಂಡ್ರೆ ನಿಮ್ಮ ಹೋರಾಟವೇ ಇತರರ ಶಕ್ತಿಯಾಗುತ್ತೆ. ನಿನ್ನ ಸಾಧನೆಯ ಹಿಂದೆ ನೀನು ಸೋಲಿನಿಂದ ಕಲಿತ ಪಾಠಗಳೇ ಕಾರಣ. ನೀವು ಈಗಲೂ ಸೋಲನ್ನು ಅವಮಾನವೆಂದು ಭಾವಿಸ್ತೀರಾ? ಐದನೇದಾಗಿ, ಸೋಲಿನ ಹಿಂದೆಯೇ ಭರವಸೆಯ ಬೆಳಕಿದೆ. ಒಬ್ಬನಿಗೆ ಮೊದಲ ಬಾರಿ ವ್ಯವಹಾರ ನಡೀತಾ ಇರಲಿಲ್ಲ. ಸೋಲಿನ ಅನುಭವ ಆದರೂ ಅರ್ಧಕ್ಕೆ ಕೈ ಬಿಡಲಿಲ್ಲ. ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ಕಲಿಯುತ್ತಲೇ ದೊಡ್ಡ ಕಂಪನಿ ಕಟ್ಟದ. ಒಬ್ಬನ ಐಡಿಯಾವನ್ನ ಸಾವಿರಾರು ಜನ ತಿರಸ್ಕರಿಸಿದ್ರು. ಆದ್ರೆ ಅವನು ತನ್ನ ಛಲ ಬಿಡದೆ ನಾನು ಅಂದುಕೊಂಡಿದ್ದು ಸಾಧಿಸ್ತೀನಿ ಅಂತ ಹೊರಟ. ಅದೇ ಐಡಿಯಾ ಜನಪ್ರಿಯ ಆಯಿತು. ಒಬ್ಬ ಆಟಗಾರ ಹಲವು ಕಷ್ಟಗಳನ್ನ ಅನುಭವಿಸಿದ್ರು ದಾರಿ ತಪ್ಪದೆ ದುಃಖ ಮತ್ತು ಸಂಕಟಗಳನ್ನ ಸಹಿಸಿಕೊಂಡು ಕೊನೆಗೆ ಕ್ರೀಡಾಲೋಕದ ದಿಗ್ಗಜ ಆಗಿ ಬೆಳೆದ. ಸಾಧನೆಗೆ ಸೋಲು ಎಂಬುದು ಇಂಧನವಿದ್ದಂತೆ, ಅದನ್ನು ನೀವು ಹೇಗೆ ಬಳಸ್ತೀರಿ ಎಂಬುದೇ ಮುಖ್ಯ. ಕೊನೆಗೆ ಹೇಳೋದಿಷ್ಟೇ, ಸೋತ್ರೂ ಕೂಡ ನಿಲ್ಬೇಡಿ, ಮುಂದುವರಿರಿ. ನೀವು ಸೋತ್ರೆ ಅದು ಮುಗೀತು ಎಂದರ್ಥವಲ್ಲ. ನೀವು ಸೋತ್ರೆ ನಿಮ್ಮ ಪ್ರಯತ್ನ ಸಾಕಾಗ್ಲಿಲ್ಲ ಅಂತ ಅರ್ಥ. ಇನ್ನಷ್ಟು ಪರಿಶ್ರಮ ಹಾಕಿ. ನೀವು ಸೋತ್ರೆ ಅದು ನಿಮ್ಮ ಕ್ಯಾರೆಕ್ಟರ್ ಬಿಲ್ಡ್ ಆಗುವ ಹಂತ ಅಂದ್ಕೊಳ್ಳಿ. ನೀವು ಸೋತ್ರೆ ನೀವು ಹೊಸ ತಂತ್ರಗಳನ್ನು ಅನುಸರಿಸಿ ಗೆಲ್ಲಬಹುದು. ಸೋಲು ನಿಮಗೆ ಪಾಠ ಕಲಿಸುತ್ತೆ. ಸಾಧನೆಯತ್ತ ತಲುಪಲು ಸೋಲು ಒಂದು ಅವಶ್ಯಕ ಹಂತ.